ಎಲ್ರಿಗೂ ನಮಸ್ಕಾರ. ಇವತ್ತು ಸುಲಭವಾಗಿ ಮನೆಯಲ್ಲಿಯೇ ಬರ್ತಡೆಗೆ ಹನಿ ಕೇಕ್ ಹೇಗೆ ಮಾಡೋದು ಅಂತ ನೋಡೋಣ. ಹನಿ ಕೇಕ್ ಮಾಡಲು ಇಂಗ್ರೀಡಿಯೆಂಟ್ಸ್: ಹಾಲು ಒಂದು ಬಟ್ಟಲು, ಮೊಸರು ಕಾಲು ಬಟ್ಟಲು, ಕಾಲು ಬಟ್ಟಲು ಅಡುಗೆ ಎಣ್ಣೆ, ಒಂದು ಬಟ್ಟಲು ಮೈದಾ ಹಿಟ್ಟು, ಅರ್ಧ ಬಟ್ಟಲು ಸಕ್ಕರೆಯನ್ನು ಪುಡಿ ಮಾಡಿಟ್ಕೊಂಡಿರೋದು, ಅರ್ಧ ಬಟ್ಟಲು ಒಣ ಕೊಬ್ಬರಿಯನ್ನು ಸಿಪ್ಪೆ ತೆಗೆದು ಪೌಡ್ರ್ ಮಾಡಿಟ್ಕೊಂಡಿರೋದು, ಕಿಸಾನ್ ಜಾಮು, 2 ಸ್ಪೂನ್ ಸಕ್ಕರೆ, 2 ಸ್ಪೂನ್ ಜೇನುತುಪ್ಪ, 1 ಸ್ಪೂನ್ ಬೇಕಿಂಗ್ ಪೌಡರ್, 1 ಸ್ಪೂನ್ ಏಲಕ್ಕಿ ಪುಡಿ ಮತ್ತು ಕೇಕ್ ಪ್ಯಾನು. ಮೊದಲಿಗೆ ಒಂದು ಬೌಲಿಗೆ ಎಣ್ಣೆ, ಮೊಸರು, ಪೌಡ್ರು ಮಾಡಿಟ್ಕೊಂಡಿರೋ ಸಕ್ಕರೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಆದಮೇಲೆ ಇದಕ್ಕೆ ಮೈದಾ ಹಿಟ್ಟು ಹಾಕಿ ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲನ್ನು ಸೇರಿಸಿ ಮಿಕ್ಸ್ ಮಾಡಿ ಇದಕ್ಕೆ ಬೇಕಿಂಗ್ ಪೌಡ್ರು ಮತ್ತು ಏಲಕ್ಕಿ ಪೌಡ್ರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಕೇಕ್ ಪ್ಯಾನಿಗೆ ಎಣ್ಣೆಯನ್ನು ಹಚ್ಚಿ ಎಲ್ಲ ಕಡೆ ಅದಕ್ಕೆ ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಮೈದಾ ಹಿಟ್ಟು ಸ್ಪ್ರೆಡ್ ಆದಮೇಲೆ ರೆಡಿ ಮಾಡಿ ಇಟ್ಕೊಂಡಿರೋ ಹಿಟ್ಟನ್ನು ಹಾಕಿ ಅದನ್ನು ಚೆನ್ನಾಗಿ ಎಲ್ಲ ಕಡೆ ಹೋಗಂಗೆ ಸ್ಪ್ರೆಡ್ ಮಾಡ್ಕೋಬೇಕು. ನಂತರ ಒಂದು ಪ್ಯಾನಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಬಿಸಿಗಿಡೋಣ. ಅದು ಬಿಸಿಯಾದ ಮೇಲೆ ರೆಡಿ ಮಾಡಿ ಇಟ್ಕೊಂಡಿರೋ ಕೇಕ್ ಪ್ಯಾನ್ ಇಟ್ಟು ಕ್ಲೋಸ್ ಮಾಡೋಣ. ಲೋ ಫ್ಲೇಮಲ್ಲೇ ಒಂದು 30ರಿಂದ 35 ನಿಮಿಷ ಬೇಯಿಸಬೇಕು. ನಂತರ ಒಂದು ಚಾಕು ತಗೊಂಡು ನೋಡಿ ಬೆಂದಿದೆಯೋ ಇಲ್ಲೋ ಅಂತಂದು. ಬೆಂದಿದ್ರೆ ಅದು ಚಾಕು ಅಂಟೋದಿಲ್ಲ, ನೀಟಾಗಿ ಈ ರೀತಿ ಬಿಡುತ್ತೆ. ಒಂದು ಪ್ಲೇಟಿಗೆ ಎತ್ತಿಕೊಂಡು ಒಂದು ಚಾಕುವಿನಿಂದ ಅಥವಾ ಗೋಬಿ ಕಡ್ಡಿಯಿಂದ ಎಲ್ಲ ಕಡೆ ಚಿಕ್ಕ ಚಿಕ್ಕ ಹೋಲನ್ನು ಮಾಡ್ಕೊಳ್ಳೋಣ. ಹೋಲನ್ನು ಮಾಡ್ಕೊಂಡ್ಮೇಲೆ ಒಂದು ಪ್ಯಾನಿಗೆ 2 ಸ್ಪೂನ್ ಸಕ್ಕರೆ ಮತ್ತು ನೀರು ಹಾಕಿ ಸಕ್ಕರೆ ಕರಗೋವರೆಗೂ ಕುದಿಸ್ಬೇಕು. ಕರಗಿದ ಮೇಲೆ ಜೇನುತುಪ್ಪನೂ ಸೇರಿಸಿ ಒಂದು ನಿಮಿಷ ಕುದಿಸಿ. ಅದು ಪಾಕ ಏನು ಬರೋದು ಬೇಡ, ಈ ರೀತಿ ಆದರೆ ಸಾಕು. ಇದನ್ನು ಒಂದು ಬೌಲಿಗೆ ಎತ್ತಿಟ್ಕೊಳ್ಳೋಣ. ಸ್ವಲ್ಪ ಪ್ಯಾನಲ್ಲೇ ಬಿಟ್ಟು ಬೌಲಿಗೆ ಹಾಕ್ಕೊಳ್ಳೋಣ. ಬೌಲಿಗೆ ಹಾಕ್ಕೊಂಡ್ಮೇಲೆ ಕೇಕಿಗೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ನೀಟಾಗಿ. ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಅದೇ ಪ್ಯಾನಿಗೆ ಜಾಮನ್ನು ಹಾಕ್ಕೊಂಡು ಅದನ್ನು ಮೆಲ್ಟ್ ಮಾಡ್ಕೊಳ್ಳೋಣ. ಅದು ಮೆಲ್ಟ್ ಆದಮೇಲೆ ಅದನ್ನು ಕೇಕಿಗೆ ಎಲ್ಲ ಕಡೆ ನೀಟಾಗಿ ಹಚ್ಕೋಬೇಕು. ನೀಟಾಗಿ ಹಚ್ಕೊಂಡ್ಮೇಲೆ ರೆಡಿ ಮಾಡಿ ಇಟ್ಕೊಂಡಿರೋ ಕೊಕೊನಟ್ ಪೌಡ್ರನ್ನು ನೀಟಾಗಿ ಎಲ್ಲ ಕಡೆಯೂ ಹಚ್ಚಿದ ಮೇಲೆ ಇದನ್ನು ಜೇಮ್ಸು ಮತ್ತು ಚಾಕ್ಲೇಟಿಂದ ಡೆಕೋರೇಷನ್ ಮಾಡಿ ಸುಲಭವಾಗಿ ಬರ್ತಡೆಗೆ ಮನೆಯಲ್ಲೇ ಕೇಕ್ ರೆಡಿ ಮಾಡ್ಬೋದು.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.